ಏನಾಯ್ತು ಸರ್, ಲೈವ್ ಮಾಡಿ ಒಂದ್ಸರಿ ಪಕ್ಕಾ ಕ್ಲಾರಿಟಿ ಸಿಗುತ್ತೆ. ನಮ್ಮ ಜಿಲ್ಲೆಗೂ GRUHALAKSHMI 22ನೇ ಕಂತು ಜಮಾ ಶುರುವಾಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಎಲ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಹಣ ಜಮಾ ಆಗಿದ್ದರೂ ಪರವಾಗಿಲ್ಲ, ಆಗದೇ ಇದ್ದರೂ ಪರವಾಗಿಲ್ಲ, ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ. ಲೈವಲ್ಲೇ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಈಗ ಆಲ್ರೆಡಿ ನಿಮಗೆ ಹೇಳಿದ್ದೆ, ಒಂದು 10 ಜಿಲ್ಲೆಗಳನ್ನು ಲೀಸ್ಟ್ ಔಟ್ ಮಾಡಿ ಫಿಲ್ಟರ್ ಮಾಡಿ ತಿಳಿಸುವಂಥ ಕೆಲಸ ಮಾಡಿದ್ದೆ. ದೇವರಾಜ್ KG ಅವರೇ, ಇನ್ನೂ ಶಿವಮೊಗ್ಗ ಜಿಲ್ಲೆ ಜಮಾ ಶುರುವಾಗಿಲ್ಲ. Don't worry, weight ಮಾಡಿ, ಖಂಡಿತವಾಗ್ಲೂ ಜಮಾ ಆಗುತ್ತೆ. ಇವತ್ತು ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ. ಈ ಕ್ಷಣದ ಅಪ್ಡೇಟ್ ಏನಿದೆ GRUHALAKSHMI ಯೋಜನೆಗೆ ಸಂಬಂಧಪಟ್ಟ ಹಾಗೆ, ಅದ್ರ ಜೊತೆಯಲ್ಲಿ ಬಾಕಿ ಕಂತು ರಿಲೀಸ್ ಏನಾದರೂ ಶುರುವಾಗಿದೆಯಾ, 21ನೇ ಕಂತು ಯಾರ್ಯಾರಿಗೆ ಬಾಕಿ ಇತ್ತು, ಯಾರಿಗಾದರೂ ಹಣ ಜಮಾ ಆಗಿದೆಯಾ, ಎಲ್ಲ ಚೆಕ್ ಮಾಡೋಣ. ಊಟ ಆಗಿಲ್ಲ ರೇಷ್ಮಾ ಅವರೇ, ಊಟ ಮಾಡಬೇಕು. ಹಾಯ್ ನಮಸ್ಕಾರ. ಕಿಚ್ಚ ಅವರೇ ಹಾಯ್ ನಮಸ್ತೆ. ಮುತ್ತು ಹುಲ್ಲೊಳ್ಳಿ ಅವರೇ ನಮಸ್ತೆ. ಶಶಿಕುಮಾರ್ ಅವರೇ ನಮಸ್ತೆ. ಯೋಗೇಶ್ ಕುಮಾರ್ ಅವರೇ ನಮಸ್ಕಾರ, ಹೇಗಿದ್ದೀರಾ? Thank you so much. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ, ನೋಟಿಫಿಕೇಶನ್ ಬಂದಿದೆಯಾ, ಧ್ವನಿ ಕೇಳಿಸ್ತಾ ಇದೆಯಾ, ಕಮೆಂಟ್ ಮಾಡಿ. ರವಿಚಂದ್ರ ಅವರೇ ಹಾಯ್ ನಮಸ್ತೆ. ರುಕ್ಮಿಣಿ ಅವರೇ, ಸಂಜು ಅವರೇ, ಗಣೇಶ್ ಅವರೇ ನಮಸ್ಕಾರ. ತಪ್ಪದೆ ಎಲ್ಲರೂ ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆ ಮೆನ್ಷನ್ ಮಾಡಿ, ಹಣ ಜಮಾ ಆಗಿದೆಯೋ ಇಲ್ಲೋ ತಪ್ಪದೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಪೆನ್ಷನ್ ಇನ್ನೂ ರಿಲೀಸ್ ಆಗಿಲ್ಲ, ಇನ್ನು ಕೇವಲ ಒಂದು 2-3 ದಿನದಲ್ಲಿ ಪೆನ್ಷನ್ ಹಣ ಕೂಡ ರಿಲೀಸ್ ಆಗುತ್ತೆ. ವಾಯ್ಸ್ ಕ್ಲಿಯರ್ ಇದೆ ಅಂತ ಹಾಕಿದ್ದೀರಾ ರೇಷ್ಮಾ ಅವರೇ, thank you. Syed Mohammed ಅವರೇ ಓಕೆ ಅಂತ ಹಾಕಿದ್ದೀರಾ. ರಂಗು ನಾಯಕ್ ಅವರೇ, ಯಾದಗಿರಿ ಬಂದಿಲ್ಲ, ಯಾದಗಿರಿ ಜಿಲ್ಲೆ ಇನ್ನೂ ಜಮಾ ಆಗ್ಲಿಕ್ಕೆ ಶುರುವಾಗಿಲ್ಲ. ಮಂಡ್ಯ ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ, ಶೀಘ್ರದಲ್ಲೇ ಬರುತ್ತೆ, ಓಕೆನಾ. ಉಮೇಶ ಅವರೇ ನಮಸ್ತೆ. ಸಂಗೀತ ಅಂಗಡಿ ಅವರೇ, ಕೊಪ್ಪಳ ಜಿಲ್ಲೆ ಇನ್ನೂ ಶುರುವಾಗಿಲ್ಲ ಜಮಾ, ಧ್ವನಿ ಕೇಳಿಸ್ತಾ ಇದೆ, ಮೆಸೇಜ್ ಬರ್ತಾ ಇದೆ. ಮಂಜುನಾಥ್ ಅವರೇ thank you. Rukmini HR ಅವರೇ, ಹಾಸನ ಜಿಲ್ಲೆ ಯಾರಿಗಾದರೂ ಜಮಾ ಆಗಿದ್ದರೆ ಕಮೆಂಟ್ ಮಾಡಿ. ಹಾಸನ ಜಿಲ್ಲೆಯವರು ಯಾರಾದರೂ ಇದ್ದಾರಾ ಚೆಕ್ ಮಾಡೋಣ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿಬಿಡಿ ಗೈಸ್. ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಒಂದು ರಿಕ್ವೆಸ್ಟು, ಒಂದು ಲೈಕ್ ಮಾಡಿಬಿಡಿ. ಲತಾ ಪ್ರಸಾದ್ ಅವರೇ ನಮಸ್ತೆ. ಹಾಸನ ಜಿಲ್ಲೆ ಬಂದಿಲ್ಲ ಅಂತ ಕಮೆಂಟ್ ಬರ್ತಾ ಇದೆ, ಓಕೆ. ಹಾವೇರಿ ಜಿಲ್ಲೆಯವರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಚಿತ್ರದುರ್ಗ ಜಮಾ ಆಗ್ಲಿಕ್ಕೆ ಶುರುವಾಗಿದೆ, ನಾಗರಾಜ್ ಅವರೇ ವೇಟ್ ಮಾಡಿ. ತುಮಕೂರು ಇನ್ನೂ ಶುರುವಾಗಿಲ್ಲ. ಶಿವಮೊಗ್ಗ, ಚಿತ್ರದುರ್ಗ, ಸಾರಿ ಶಿವಮೊಗ್ಗ, ತುಮಕೂರು, ಹಾಸನ, ಮಂಡ್ಯ ಜಿಲ್ಲೆ ಇನ್ನೂ ತುಮಕೂರು ಜಮಾ ಆಗಕ್ಕೆ ಶುರುವಾಗಿಲ್ಲ, ಡೆಫಿನೆಟ್ಲಿ ಬರುತ್ತೆ. ಭಾರತಿ ಎಂ ಅವರೇ, ಯೋಗೇಶ್ ಕುಮಾರ್ ಅವರೇ, ಸುನಿಲ್ ಕೆ ಅವರೇ ನಮಸ್ತೆ. ದಾವಣಗೆರೆ ಜಮಾ ಶುರುವಾಗಿದೆ, ಹೌದು. ಕೋಲಾರ ಜಮಾ ಆಗಿದೆಯಾ? ಕೋಲಾರ ಇನ್ನೂ ಜಮಾ ಶುರುವಾಗಿಲ್ಲ, ವೆಯ್ಟ್ ಮಾಡಿ. ಕೊಡಗು ಇನ್ನೂ ಜಮಾ ಶುರುವಾಗಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಒಂದೇ ನಿಮಿಷ ಆಗಿರಿ, ಒಂದು ಹುಳ ಇದೆ ತೆಗೆದುಬಿಡೋಣ. ಮಂಡ್ಯ ಶುರುವಾಗಿಲ್ಲ ಅಂತ ಹೇಳ್ತಾ ಇದ್ದೀನಲ್ವಾ, ಓಕೆ.
ಶಿವಮೊಗ್ಗ ಜಿಲ್ಲೆ ಇನ್ನೂ ಶುರುವಾಗಿಲ್ಲ. ಇವತ್ತು ಜಮಾ ಆಗ್ಲಿಕ್ಕೆ ಸಾಕಷ್ಟು ಜಿಲ್ಲೆಗೆ ಜಮಾ ಆಗುತ್ತೆ, don't worry. ಇವತ್ತು ಕೂಡ ಸಮಯಾವಕಾಶ ಇದೆ. 23ನೇ ಕಂತು ಇನ್ನೆರಡು ದಿನದಲ್ಲಿ ಬರುತ್ತೆ. ಮುತ್ತು ಹುಳ್ಳೊಳ್ಳಿ ಅವರೇ, ಯಾರು ಹೇಳಿದ್ರು ನಿಮಗೆ? ಮುತ್ತು ಹುಳ್ಳೊಳ್ಳಿ ಅವರೇ, ಯಾರು ಹೇಳಿದ್ರು 23ನೇ ಕಂತು ಇನ್ನೆರಡು ದಿನದಲ್ಲಿ ಬರುತ್ತೆ ಅಂತ? ಎಲ್ಲಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆಯಾ ಅಥವಾ ನೀವೇ ಹೇಳ್ತಾ ಇರೋದಾ? ಅಥವಾ ನಿಮಗೆ ಏನಾದರೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಫೋನ್ ಗಿನ್ ಮಾಡಿ ಹೇಳಿದ್ರಾ? ಹೌದು ರೇಷ್ಮಾ ಅವರೇ, ನೀವು ಹೇಳೋದು ಕರೆಕ್ಟ್ ಇದೆ. ಬಸವರಾಜ್ ಅವರೇ ನಮಸ್ತೆ. ಭರತ್ ಎಂ ಅವರೇ, ಬೆಳಗಾವಿ ಜಿಲ್ಲೆ ಸುದ್ದಿ ಬಂದಿದೆ. ಮುತ್ತು ಹುಲ್ಲೊಳ್ಳಿ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ಮುತ್ತು ಹುಲ್ಲೊಳ್ಳಿ ಅವರೇ, ನಮಗೂ ನೀವು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ನಿಮಗೇನಾದರೂ GRUHALAKSHMI ಬಗ್ಗೆ, ರೇಷನ್ ಕಾರ್ಡ್ ಬಗ್ಗೆ, ಪೆನ್ಷನ್ ಬಗ್ಗೆ, PM Kisan ಯೋಜನೆ ಬಗ್ಗೆ, ಯಾವುದೇ ವಿಚಾರದ ಬಗ್ಗೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕರೆ ದಯವಿಟ್ಟು ಕಳಿಸಿ, ಅದನ್ನು ಜನರಿಗೆ ಶೇರ್ ಮಾಡೋಣ. ಈಗ ಆಲ್ರೆಡಿ ನಮಗೂ ಕೂಡ ಸಾಕಷ್ಟು ನ್ಯೂಸ್ಗಳನ್ನು ಕಳಿಸ್ತಾನೇ ಇರ್ತಾರೆ ನಿರಂತರವಾಗಿ. PM Kisan update ಕೊಡ್ತೀನಿ ನಾಗರಾಜ್ ಅವರೇ. ಈಗ GRUHALAKSHMI 22ನೇ ಕಂತು ಸ್ವಲ್ಪ ಎಲ್ರಿಗೂ ಬರಲಿ. ಬಳ್ಳಾರಿ ಬಂದಿದೆ, ಕಮೆಂಟ್ ಬರ್ತಾ ನೋಡಿ. ಬಳ್ಳಾರಿ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ, ಬೆಳಗಾವಿ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಗುಲ್ಬರ್ಗ ಇನ್ನೂ ಶುರುವಾಗಿಲ್ಲ, ಚಾಮರಾಜನಗರ ಇನ್ನೂ ಶುರುವಾಗಿಲ್ಲ. ಹುಬ್ಳಿ, ಧಾರವಾಡ ಏನಾಗಿದೆ? ಧಾರವಾಡ ಜಿಲ್ಲೆ ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾ ಇದೆ, ಬಟ್ ಧಾರವಾಡ ಜಿಲ್ಲೆಯವರು ನಮಗೆ ಪ್ರೂಫ್ ಕಳಿಸಿಲ್ಲ ಇನ್ನು. ಧಾರವಾಡ, ಮೈಸೂರು ಇನ್ನೂ ಜಮಾ ಶುರುವಾಗಿಲ್ಲ. ಬೆಂಗಳೂರು ಶುರುವಾಗಿದೆ, ವೆಯ್ಟ್ ಮಾಡಿ. ನೆಲಮಂಗಲ ಬಂದಿಲ್ಲ ಅಂತ ಕಮೆಂಟ್ ಹಾಕ್ತಾ ಇದ್ದೀರಾ. ಭೂಮಿ ಹುಣ್ಣಿಮೆ ಹಬ್ಬ ನಾವು ಮಾಡ್ತೀವಿ, ಹೌದು, ನಾವು ತೋಟದಲ್ಲಿ ಪೂಜೆ ಮಾಡ್ತೀವಿ. ನಾಳೆ ಫೋಟೋಗಳನ್ನೆಲ್ಲ ಹಾಕ್ತೀನಿ, ಸಾಧ್ಯವಾದರೆ ತೋಟದಲ್ಲಿ ಲೈವ್ ಮಾಡ್ತೀನಿ. Thank you so much guys. 87 ಜನ ಲೈಕ್ ಮಾಡಿದ್ದೀರಾ, 315 ಜನ ಲೈವಲ್ಲಿದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದ. ಯಾದಗಿರಿ ಬಂದಿಲ್ಲ, ಯಾದಗಿರಿ ಶುರುವಾಗಿಲ್ಲ, ವೆಯ್ಟ್ ಮಾಡಿ. ಕೊಪ್ಪಳ ಇನ್ನೂ ಶುರುವಾಗಿಲ್ಲ. ಬೆಂಗಳೂರು ಸೌತ್ ಜಮಾ ಶುರುವಾಗಿದೆ, ವಿಜಯಪುರ ಶುರುವಾಗಿದೆ, ಹುಬ್ಳಿ ಇನ್ನೂ ಶುರು. ಪೂಜಾ ಹಬೀಬ್ ಅವರೇ ಹಾಯ್, ನಮಸ್ಕಾರ, ಹೇಗಿದ್ದೀರಾ? ಹೌದು ಮುತ್ತು ಹುಲ್ಲಳ್ಳಿ ಅವರೇ, ನೀವು ಸುಳ್ಳು ಹೇಳಲ್ಲ. ಬೆಳಗಾವಿ ಜಿಲ್ಲೆ ಲೋಕಲ್ ಅವರ ಒಂದು ಸುದ್ದಿ ಬಂದಿದೆ ಅಂತೆ, 23ನೇ ಕಂತು ಇನ್ನು 2 ದಿನದಲ್ಲಿ ಹಣ ಜಮಾ ಆಗುತ್ತೆ ಅಂತೇಳಿ. ಬಟ್ ನೋಡೋಣ, ಕಾದ್ ನೋಡೋಣ. ಅದೇನಿದೆ ನಿಮಗೆ ನ್ಯೂಸು ಅದನ್ನ ಕಳಿಸಿ. ಕೆಲವೊಂದೊಂದು ಖಾಸಗಿ ಮಾಧ್ಯಮಗಳು ಸುದ್ದಿಗಳನ್ನು ಮಾಡ್ತಾ ಇರ್ತಾರೆ, ಬಟ್ ಅದನ್ನು ಪಕ್ಕಾ ಅಂತ ಹೇಳೋಕ್ಕಾಗಲ್ಲ.
Rupees 90 received on PhonePe.
ನೋಡೋಣ, ನಿಮಗೆ ಬಂದಿರೋ ನ್ಯೂಸನ್ನು ನೀವು ಹೇಳ್ತಾ ಇರ್ತೀರಾ ಖಂಡಿತವಾಗ್ಲೂ. ಮುತ್ತು ಹುಲ್ಲಳ್ಳಿ ಅವರೇ, ನ್ಯೂಸನ್ನು ಫಾರ್ವರ್ಡ್ ಮಾಡ್ತೀರಾ? ಹಾಯ್ ಜಯಂತ್ ಅವರೇ ನಮಸ್ತೆ, ಮಾಣಿಕ್ಯ ಅವರೇ ನಮಸ್ಕಾರ, ಗುಡ್ ಇನ್ಫಾರ್ಮೇಷನ್ ಸರ್ ಅಂತ ಹಾಕಿದ್ದೀರಾ. ಅಭಿ ಅವರೇ thank you. Saraswati Santosh ಅವರೇ ಹಾಯ್ ನಮಸ್ಕಾರ, ಹೇಗಿದ್ದೀರಾ? ಅರುಣ್ ರಾಜ್ ಅವರೇ ನಮಸ್ತೆ. ತಿಪ್ಪೇಸ್ವಾಮಿ ಡಿ ಅವರೇ ನಮಸ್ಕಾರ.
ಓಕೆ, ಚಂದ್ರಶೇಖರ್ ಅವರೇ, ರಾಕಿಂಗ್ ಪ್ರಜ್ವಲ್ ಅವರೇ ನಮಸ್ತೆ. ಕರ್ನಾಟಕ ನ್ಯೂಸ್ ಅವರೇ, ದಾವಣಗೆರೆ ಶುರುವಾಗಿದೆ, don't worry brother, ಬರುತ್ತೆ. ದಾವಣಗೆರೆ ಜಿಲ್ಲೆ, ಬಾಗಲಕೋಟೆ, ಬೆಳಗಾವಿ, ಏನೇನು ಜಿಲ್ಲೆಗಳಿದಾವಲ್ಲ ಅವೆಲ್ಲ ಪ್ರೂಫ್ ಕಳಿಸಿದ್ದಾರೆ. ಟೆಲಿಗ್ರಾಮ್ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಅವ್ರೆ ಯಾವ ಜಿಲ್ಲೆ ಹಾಕಿದಾರೆ ಅದನ್ನೇ ಸ್ಕ್ರೀನ್ಶಾಟ್ ತೆಗೆದು ಟೆಲಿಗ್ರಾಮ್ ಚಾನಲ್ ಹಾಕಿದ್ದೀನಿ, ನೀವು ಕೂಡ ವೀಕ್ಷಣೆ ಮಾಡ್ಬೋದು. ಏನು ಮಂಡ್ಯ, ಹಾಸನ, ಮೈಸೂರು, ಶಿವಮೊಗ್ಗ ಈ ಜಿಲ್ಲೆಗಳಿಗೆ ಇನ್ನೂ, ಚಿತ್ರದುರ್ಗ, ಸಾರಿ ಚಿಕ್ಕಮಗಳೂರು ಈ ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಜಮಾ ಶುರುವಾಗಿಲ್ಲ. ದಯವಿಟ್ಟು ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಎಲ್ಲ ಜಿಲ್ಲೆಗೂ ಹಣ ಬರುತ್ತೆ, ಯಾರು ಕೂಡ ವರಿ ಮಾಡೋದು ಬೇಡ. ಬಳ್ಳಾರಿ ಜಿಲ್ಲೆ ಜಮಾ ಶುರುವಾಗಿದೆ. ಬೆಂಗಳೂರು ನಗರ, Bengaluru rural, Bengaluru south, Bengaluru north, Ballari, Chitradurga, Davanagere, Vijayapura, Bidar ಜಿಲ್ಲೆ, ಬಾಗಲಕೋಟೆ, ದಕ್ಷಿಣ ಕನ್ನಡ, ಗದಗ ಜಿಲ್ಲೆ. ಓಕೆ, ಶೇರ್ ಮಾಡ್ತೀನಿ ನ್ಯೂಸ್. ನಾಳೆ ಇನ್ನೆರಡು ದಿನದಲ್ಲಿ 23ನೇ ಕಂತು ಬರುತ್ತೆ ಅನ್ನೋ ನ್ಯೂಸ್ ಇದೆ. ನಮ್ಮ ವೀಕ್ಷಕರೇ ಆದ ಮುತ್ತು ಹುಲ್ಲಳ್ಳಿ ಅವರು ಶೇರ್ ಮಾಡ್ತೀನಿ ಅಂದಿದ್ದಾರೆ. ಅದನ್ನು ಚೆಕ್ ಮಾಡಿ ಅದು ಪಕ್ಕಾ ನ್ಯೂಸಾ ಇಲ್ವಾ ಅಂಥೇಳಿ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ತುಮಕೂರು ಇನ್ನೂ ಶುರುವಾಗಿಲ್ಲ. ಗದಗ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ದಕ್ಷಿಣ ಕನ್ನಡ ಶುರುವಾಗಿದೆ. Thank you so much. ಯಾರೆಲ್ಲ ಲೈಕ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದ. ಕೊಪ್ಪಳ, ಓಕೆ, ಕೊಪ್ಪಳ ಇನ್ನೂ ಶುರುವಾಗಿಲ್ಲ, ಖಂಡಿತವಾಗ್ಲೂ ಜಮಾ ಶುರು ಆಗುತ್ತೆ, don't worry guys. ಇವತ್ತು ಕೂಡ ಕೆಲವೊಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಶುರುವಾಗುತ್ತೆ. 21ನೇ ಕಂತು ನೋಡಿ, ನಾನು ಅದನ್ನು ಕೂಡ ತಮ್ನೇಲಲ್ಲಿ ಹಾಕಿದ್ದೀನಿ. ಇಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ ಪ್ರಶಾಂತ್ ಆರ್ ಅವರು, ದಾವಣಗೆರೆಯಿಂದ GRUHALAKSHMI 21ನೇ ಕಂತು ಶನಿವಾರ ಜಮಾ ಆಗಿದೆ. ನೋಡಿ, ನಾನು 22ನೇ ಕಂತು ಜಮಾ ಆಗುವ ಸಂದರ್ಭದಲ್ಲಿ 21ನೇ ಕಂತು ಸಹ ಜಮಾ ಆಗುತ್ತೆ ಅಂತ ಹೇಳಿದ್ದೆ. ಅದೇ ರೀತಿಯಲ್ಲಿ ಶನಿವಾರ 21ನೇ ಕಂತು ಬರ್ತಾ ಇದೆ. ಯಾರ್ಯಾರಿಗೆಲ್ಲ 21ನೇ ಕಂತು ಪೆಂಡಿಂಗ್ ಇದೆ, ದಯವಿಟ್ಟು ಹಣ ಜಮಾ ಆಗಿದ್ದರೆ ಕಮೆಂಟ್ ಮಾಡಿ. ಬಂದಿಲ್ಲ ಅಂದರೆ 21ನೇ ಕಂತು ನಮಗಿನ್ನೂ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ ಕೇಸ್ ನಿಮಗೇನಾದರೂ ಡೌಟ್ ಇದ್ದರೆ, 21ನೇ ಕಂತು ನಮಗಿನ್ನೂ ಬಂದಿಲ್ವಲ್ಲಪ್ಪ ಯಾವಾಗ ಬರುತ್ತೆ ಅಂತ ನಿಮ್ಗೇನಾದರೂ ಡೌಟ್ ಇದ್ದರೆ, ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರ ಅಂದರೆ ಗ್ರಾಮ 1, ಬೆಂಗಳೂರು 1, ಕರ್ನಾಟಕ 1, ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಕೊಟ್ಟು ನಿಮ್ಮ GRUHALAKSHMI ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿ. ಓಕೆನಾ? ಪ್ರೀತಿ ಕುಶಿಲ್ ಅವರೇ, ಲೋಕೇಶ್ ನಾಯ್ಕ್ ಅವರೇ, KRIQ tests ಅವರೇ ನಮಸ್ತೆ. Thank you so much guys, ಯಾರೆಲ್ಲ ಲೈಕ್ ಮಾಡ್ತಾನೇ ಇದ್ದೀರಾ, thank you so much. Shivamogga ಶುರುವಾಗಿಲ್ಲ ಬ್ರದರ್, ವೆಯ್ಟ್ ಮಾಡಿ. ಚಿಕ್ಕಮಗಳೂರು ಜಿಲ್ಲೆ ಯಾರಿಗಾದರೂ ಜಮಾ ಆಗಿದೆಯಾ? ಹುಬ್ಬಳ್ಳಿ ಧಾರವಾಡ 23ನೇ ಕಂತು ಜಸ್ಟ್ ರಿಸೀವ್ಡ್. ಇದೇನಿದು ಅಚ್ಚರಿ, ಯಾರಿದು 23ನೇ ಕಂತು ರಿಸೀವ್ಡ್ ಅಂತ ಆಗ್ತಾ ಇರೋದು? ಇರ್ಷಾದ್ 12 ಇರ್ಷಾದ್ 12 ಅವರೇ, 22 ಇನ್ನು 65% ಜನರಿಗೆ ಹಣ ಜಮಾ ಆಗೋದು ಬಾಕಿ ಇದೆ. ನೀವು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೇನೆ, ನೀವು ಕೂಡ ಹೋಗಿ ವೋಟ್ ಮಾಡಿ. ಹಣ ಬಂದವರು 6,000 ಎಷ್ಟು ಜನ ವೋಟ್ ಮಾಡಿದ್ದಾರೆ ನೋಡಿ, 6300 ಜನ ವೋಟ್ ಮಾಡಿದ್ದಾರೆ. ಜಮಾ ಆಗಿದೆ ಅಂತ ವೋಟ್ ಮಾಡಿದವರು ಕೇವಲ 35%. ಇನ್ನೂ ಬಹುತೇಕ ಜನರಿಗೆ ಬರೋದು ಬಾಕಿ ಇದೆ. 30% ಜನರಿಗಷ್ಟೇ ಹಣ ಜಮಾ ಆಗಿರುವಂಥದ್ದು. ಓಕೆನಾ? ತಡೀರಿ ತಡೀರಿ, ಇನ್ನೊಂದು ಹುಳ ಇದೆ, ಅದನ್ನು ನಾವು ಬ್ಲಾಕ್ ಮಾಡಿಬಿಡೋಣ, ಆಮೇಲೆ ಮಾತು ಮುಂದುವರ್ಸೋಣ. ಓಕೆ ಓಕೆ, ಇನ್ನೊಂದು ಹುಳ ಇತ್ತು, ಅದನ್ನು ಬ್ಲಾಕ್ ಮಾಡಿದ್ದೀನಿ. ಓಕೆ ಗೈಸ್, ಶ್ರೀನಿವಾಸ್ ಅವರೇ ನಮಸ್ತೆ. 23 ರಿಸೀವ್ಡ್ ಅಂತ ಆಗ್ತಾ ಇದ್ದಾರೆ ಕೆಲವರು, ಏನು ಆಶ್ಚರ್ಯ ಆಗ್ತಾ ಇದೆ. 23ನೇ ಕಂತು ರಿಸೀವ್ಡ್ ಅಂತ ಇದು ಎರಡನೇ ಕಮೆಂಟ್ ಬರ್ತಾ ಇರೋದು. ನಿಜಾನ ಸುಳ್ಳ? ದಯವಿಟ್ಟು ಕಮೆಂಟ್ ಮಾಡೋದು ಒಂದೇ ಅಲ್ಲ, ಪ್ರೂಫ್ ಕಳಿಸ್ಬೇಕು. ಚಿಕ್ಕಮಗಳೂರು ಜಿಲ್ಲೆ ನಿನ್ನೆ ಬಂದಿದೆ ಅಂತ ಹೇಳಿ ಕಮೆಂಟ್ ಬರ್ತಾ ಇದೆ. ಧಾರವಾಡ, ಚಿಕ್ಕಮಗಳೂರು ಕಮೆಂಟ್ ಬರ್ತಾ ಇದೆ. ದಯವಿಟ್ಟು ಪ್ರೂಫ್ ಕಳಿಸಿ. ಪ್ರೂಫ್ ಬಂದ ಮೇಲೆ ಹಣ ಜಮಾ ಆಗಿದೆಯೋ ಇಲ್ವೋ ಅಂತ ಹೇಳ್ಬೋದು. ಶ್ರೀನಿವಾಸ್ ಅವರೇ ಪ್ಲೀಸ್ ರೆಸ್ಪಾನ್ಸ್ ಅಂತ ಹಾಕಿದ್ದೀರಾ. ದಸರಿ ಅಂಜಿ ಅವರೇ ರಿಪ್ಲೈ ಕೊಡಿ ಅಂತ ಹಾಕಿದ್ದೀರಾ. ಏನು ಹೇಳಿ, ಪ್ರಶ್ನೆಗಳನ್ನು ಕೇಳಿ. ಏನು ಧಾರವಾಡಗೆ ಯಾವಾಗ ಬರುತ್ತೆ ಕಮೆಂಟ್ ಬರ್ತಾ ಇದೆ, ನೋಡೋಣ. ಶೀಘ್ರದಲ್ಲೇ ಎಲ್ಲ ಜಿಲ್ಲೆಗೂ ಹಣ ಜಮಾ ಆಗುತ್ತೆ. ಮ್ಯಾಕ್ಸಿಮಮ್ ಒಂದು 8ರಿಂದ 10 ದಿನ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಮೈಸೂರು ಇನ್ನೂ ಶುರುವಾಗಿಲ್ಲ, ಉತ್ತರ ಕನ್ನಡ ಇನ್ನೂ ಶುರುವಾಗಿಲ್ಲ, ವಿಜಯಪುರ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಸೋಮಶೇಖರ್ ಗಾಯಕ್ವಾಡ್ ಅವರೇ ಪೆನ್ಷನ್ ಡೀಟೇಲ್ ಹೇಳಿ. ಪೆನ್ಷನ್ನು 10ನೇ ತಾರೀಕು ಒಳಗಡೆನೆ ರೆಗ್ಯುಲರ್ ಆಗಿ ಜಮಾ ಆಗ್ತಾ ಇದೆ ಕಳೆದ 4-5 ತಿಂಗಳಿಂದ. ಅದೇ ರೀತಿ ಈ ತಿಂಗಳು ಜಮಾ ಆಗ್ಬೋದು ಅನ್ನೋದು ನಮ್ಮ ನಿರೀಕ್ಷೆ. ನೋಡೋಣ. ಸಂತೋಷ್ ಕುಮಾರ್ ಅವರೇ ನಮಸ್ತೆ. ನಮಗೂ ಬಂದಿದೆ. ಏನು ಬಂದಿದೆ? ಸುಮ್ಮನೆ ಹಂಗೆ ನಮಗೂ ಬಂದಿದೆ, ಜಸ್ಟ್ ರಿಸೀವ್ಡ್. ಯಾವ್ದು ಬಂದಿದೆ? 21ನೇ ಕಂತು, 22ನೇ ಕಂತು, ಯಾವ ಜಿಲ್ಲೆ? ಲೋಕೇಶ್ ನಾಯ್ಕ್ ಅವರೇ ಹಾಯ್, ನಮಸ್ಕಾರ, thank you reply ಕೊಟ್ಟಿದ್ದಕ್ಕೆ ಅಂದಿದ್ದೀರಾ. ದಯವಿಟ್ಟು ನೀವೇ ಒಬ್ಬ ಯೂಟ್ಯೂಬರ್ ಆದರೂ 300 ಜನ ಲೈವಲ್ಲಿದ್ದಾಗ ಕಮೆಂಟ್ಗಳು ಮಿಸ್ ಆಗುತ್ತೆ. ಬರೀ ಕಮೆಂಟ್ಗಳನ್ನೇ ನಾವು ಓದ್ತಾ ಹೋದಾಗಲೂ ಕೆಲವರಿಗೆ ಬೇಜಾರಾಗುತ್ತೆ, ಏನಪ್ಪ ಬರೀ ಕಮೆಂಟ್ಗಳನ್ನೇ ಓದ್ತಾ ಹೋಗ್ತಾರೆ, ಮಾಹಿತಿ ಏನೂ ಇಲ್ಲ ಅನಿಸುತ್ತೆ. ಹಾಗಾಗಿ ಕೆಲವು ಕಮೆಂಟ್ಗಳನ್ನು ಓದ್ತಾ ಇರ್ತೀನಿ, ಹಣ ಜಮಾ ಆಗಿದೆ ಅಂತ ಯಾರು ಹಾಕ್ತಾ ಇರ್ತಾರೆ ಅಂತ ಗಮನಿಸ್ತಾ ಇರ್ತೀನಿ. ಧಾರವಾಡ ಶುರುವಾಗಿದೆ ಅಂತ ಹೇಳಿ ಕಮೆಂಟ್ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಹುಸೇನ್ ಅವರು ಕಮೆಂಟ್ ಮಾಡಿದ್ದಾರೆ. ಅಸ್ಮಾ ಬಾನು ಅವರೇ ಹಾಯ್ ನಮಸ್ತೆ. ಮಲ್ಲು ಹೊಸ್ಮನಿ ಅವರೇ, ಶ್ವೇತಾ ಎಂ ಅವರೇ, ವಿಜಯಲಕ್ಷ್ಮಿ ಅವರೇ, ಯಾರೆಲ್ಲ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. 21, 22 ಬರಬೇಕು. ಬಿಜಾಪುರ ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ.
ಇವತ್ತು ಬೆಳಿಗ್ಗೆ ಉಳಿದ ಜಿಲ್ಲೆಗಳಿಗೆ ಎಲ್ಲವಕ್ಕೂ ಜಮಾ ಆಗಲ್ಲ, ಹಂತ ಹಂತವಾಗಿ ಜಮಾ ಆಗುತ್ತೆ. DBT ಹಣ ನಿಮಗೆ ಜಮಾ ಆಗೋದೇ ಆ ರೀತಿಯಾಗಿ. ಇದುವರೆಗೂ ಸಹ ಜಮಾ ಅಂದರೆ ನಿಮಗೆ 3ನೇ ತಾರೀಕು ಜಮಾ ಆಗಿದೆ, ಶುರುವಾಗಿದೆ. 6ನೇ ತಾರೀಕು ಇವತ್ತು 35% ಜನರಿಗೆ ಬಂದಿದೆ. ಅಂದರೆ ಇದೇ ರೀತಿ ಜಮಾ ಆದರೂ ಒಂದು 8ರಿಂದ 10 ದಿನ ಬೇಕು. ಮಧ್ಯಂತರ ಎಲ್ಲಾರು ಸ್ಥಗಿತಗೊಂಡ್ರೆ ಅಥವಾ ಮಧ್ಯಂತರ ಸ್ಲೋ ಆಗಿಬಿಟ್ರೆ ಇನ್ನೂ ಸ್ವಲ್ಪ ಜಾಸ್ತಿ ದಿನ ಬೇಕಾಗ್ಬೋದು. ಮಡಿಕೇರಿ ಶುರುವಾಗಿಲ್ಲ ಬ್ರದರ್, ಮಡಿಕೇರಿ ಇನ್ನೂ ಜಮಾ ಆಗಲಿಕ್ಕೆ. ಹೊಸಪೇಟೆ, ಬಳ್ಳಾರಿ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ತುಮಕೂರು ಇನ್ನೂ ಶುರುವಾಗಿಲ್ಲ, ಶಿವಮೊಗ್ಗ ಶುರುವಾಗಿಲ್ಲ. ಚಿಕ್ಕಮಗಳೂರು ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾ ಇದೆ. ಧಾರವಾಡ ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾ ಇದೆ. ಪ್ರೂಫ್ ಕಳಿಸಿ ಬೇಗ ಬೇಗ. ಯಾವ್ಯಾವ ಜಿಲ್ಲೆ ನಾನು ಜಮಾ ಆಗಿದೆ ಅಂತ ಪಕ್ಕ ಹೇಳ್ತಾ ಇದ್ದೀನಿ ನೋಡಿ. ಚಿತ್ರದುರ್ಗ ಬಂದಿದೆ ಅಂತ ಹಾಕ್ತಾ ಇದ್ದಾರೆ. ಆಲ್ರೆಡಿ ನಾನು ಪ್ರೂಫ್ ಟೆಲಿಗ್ರಾಮ್ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಅದರಿಂದ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಯಾರ್ಯಾರು ಪ್ರೂಫ್ ಕಳಿಸ್ತಾರೆ ಅದನ್ನು ಫಾರ್ವರ್ಡ್ ಮಾಡ್ತಾ ಇರ್ತೀನಿ. ರಾಯಚೂರು ಇನ್ನೂ ಶುರುವಾಗಿಲ್ಲ, ಮಂಡ್ಯ ಶುರುವಾಗಿಲ್ಲ, ಗದಗ್ ಸುನಿಲ್ ಮುರ್ಕಾನಿ ಅವರೇ, ಗದಗ್ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ನಮ್ಮ ವೀಕ್ಷಕರೇ ಪ್ರೂಫನ್ನು ಕಳಿಸಿದ್ದಾರೆ. ಕಲಬುರಗಿ ಜಿಲ್ಲೆ ಈಗ ಸಹಜವಾಗಿ ನಮ್ಮದು ಹಾಸನ ಜಿಲ್ಲೆ, ತುಮಕೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ನಮಗಿನ್ನೂ ಹಣ ಜಮಾ ಆಗಿಲ್ಲ. ಕಲಬುರಗಿ ಜಿಲ್ಲೆ ಈ ರೀತಿಯಾಗಿ ಕಮೆಂಟ್ಗಳು ಬರುತ್ತೆ. ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಾ ಇದ್ದರೆ ನಿಮ್ಮ ಪ್ರಶ್ನೆಗೆ ಒಂದು ನಿಖರವಾದ ಮತ್ತು ಸ್ಪಷ್ಟವಾದ ಉತ್ತರ ಏನಪ್ಪ ಅಂದರೆ 8ರಿಂದ 10 ದಿನದ ಒಳಗಡೆನೆ ನೆಕ್ಸ್ಟ್ ಯಾವ ಜಿಲ್ಲೆಗೂ ಬೇಕಾದರೂ ಹಣ ಜಮಾ ಆಗಲಿಕ್ಕೆ ಶುರುವಾಗ್ಬೋದು. ಯಾಕೆಂದರೆ ಈಗ ಶಿವಮೊಗ್ಗ ಜಿಲ್ಲೆ ಅಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾರಿಗೂ ಕೂಡ ಇದುವರೆಗೂ ಸಹ ಹಣ ಜಮಾ ಆಗಿಲ್ಲ. ಓಕೆನಾ? ಈಗ ನಾನೇನು ನಿಮ್ಗೆ ಹೇಳಿದ್ದೀನಿ, ಈಗ ಗದಗ ಜಿಲ್ಲೆ ಇರ್ಬೋದು, ಬೆಳಗಾವಿ ಜಿಲ್ಲೆ ಇರ್ಬೋದು, ಬೆಂಗಳೂರು ಸುತ್ತಮುತ್ತ ಜಿಲ್ಲೆಗಳಾಗಿರ್ಬೋದು, ಈ ಜಿಲ್ಲೆಗಳಿಗೆ ರಿಪೀಟೆಡ್ ಕಮೆಂಟ್ಗಳು ಬರ್ತಾ ಇದೆ. ಓಕೆನಾ? ಸುನೀಲ್ ಅವರೇ ಬರುತ್ತೆ, don't worry. Gadag ಜಿಲ್ಲೆ ಈಗ ಆಲ್ರೆಡಿ ಜಮಾ ಶುರುವಾಗಿದೆ, ದಾವಣಗೆರೆ ಜಮಾ ಶುರುವಾಗಿದೆ, ಬಳ್ಳಾರಿ ಜಮಾ ಶುರುವಾಗಿದೆ. ಸುಮ್ಮನೆ ಹೇಳ್ತಾ ಇಲ್ಲ, ಪ್ರೂಫ್ ಬೇಸ್ಡ್ ಇಟ್ಕೊಂಡೇ ನಿಮಗೆ ಹೇಳುವಂಥ ಕೆಲಸ ಮಾಡ್ತಾ ಇದ್ದೀನಿ. ದಕ್ಷಿಣ ಕನ್ನಡ ಜಮಾ ಆಗ್ಲಿಕ್ಕೆ ಶುರುವಾಗಿದೆ, ವಿಜಯಪುರ ಜಮಾ ಆಗ್ಲಿಕ್ಕೆ ಶುರುವಾಗಿದೆ, ಬಾಗಲಕೋಟೆ ಶುರುವಾಗಿದೆ, ದಕ್ಷಿಣ ಕನ್ನಡ, ಬಾಗಲಕೋಟೆ, ದಾವಣಗೆರೆ, ಬೀದರ್ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ನಿಜವಾಗ್ಲೂ ಈ ಜಿಲ್ಲೆಗಳಿಗೆ ನೀವು ಈ ಜಿಲ್ಲೆಯವರಿದ್ದು ನಿಮಗೂ ಸಹ ಜಮಾ ಆಗಿಲ್ಲ ಅಂದರೆ ಎರಡನೇ ಹಂತದಲ್ಲಿ ಬಿಡುಗಡೆ ಆಗುವ ಸಂದರ್ಭದಲ್ಲಿ ನಿಮಗೂ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಓಕೆನಾ? ಕೆಲವೊಂದಿಷ್ಟು ಜನರಿಗೆ 21ನೇ ಕಂತು ಏನು ಬಾಕಿ ಇತ್ತು ಅದು ಸಹ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. 22 ಬರುವಂಥ ಸಂದರ್ಭದಲ್ಲಿ ನಿಮ್ಗೆ 21ನೇ ಕಂತು ಜಮಾ ಆಗುತ್ತೆ. ಓಕೆನಾ? ಹೊಸಪೇಟೆ ಇನ್ನೂ ಜಮಾ ಶುರುವಾಗಿದೆ, ವೆಯ್ಟ್ ಮಾಡಿ ಹೊಸಪೇಟೆ ಅವರು.
Shobha ಅವರೇ ನಮಸ್ತೆ. ಸಂದೀಪ್ ಎಂ ಅವರೇ, ಚಿಕ್ಕಮಗಳೂರು ಬಂದಿಲ್ಲ. ಚಿಕ್ಕಮಗಳೂರು ಕಮೆಂಟ್ ಬರ್ತಿದೆ, Dharwad, Chikkamagaluru. Thank you so much Lokesh Naik ಅವರೇ, thank you. Sonu Bengaluru hi ನಮಸ್ತೆ. ಸುನಿಲ್ ಸುನಿ ಅವರೇ ನಮಸ್ತೆ. ಮೈಸೂರು ಯಾವಾಗ? ಭಾಳಷ್ಟು ಜನರು ಪ್ರಶ್ನೆ ಕೇಳ್ತಾ ಇರೋದು ಮೈಸೂರು ಯಾವಾಗ. ಒಮ್ಮೊಮ್ಮೆ ಮೈಸೂರಿಗೆ ಮೊದಲ ಹಂತದಲ್ಲೇ ಬಿಡುಗಡೆ ಆಗ್ತಿತ್ತು, ಒಮ್ಮೊಮ್ಮೆ ಲೇಟ್ ಆಗ್ತಾ ಇದೆ. ಹಾವೇರಿ ಜಿಲ್ಲೆಯವರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ಹಾವೇರಿ ಜಿಲ್ಲೆ ಜಮಾ ಆಗಿಲ್ಲ ಅಂಥೇಳಿ. ಎಸ್ ಎಸ್ ತುಪ್ಪದವರು ಕಮೆಂಟ್ ಮಾಡ್ತಾ ಇದ್ದಾರೆ. ಹಾವೇರಿ ಜಿಲ್ಲೆಯವರು ಯಾರಾದರೂ ಲೈವಲ್ಲಿ ಇದ್ದರೆ ಹಣ ಬಂದಿದೆಯಾ ಇಲ್ವಾ ಕಮೆಂಟ್ ಮಾಡಿ. ತುಮಕೂರು ಇಲ್ಲ, ಮಂಡ್ಯ ಇಲ್ಲ, ಶಿವಮೊಗ್ಗ ಇಲ್ಲ, ಹಾಸನ ಇಲ್ಲ, ಕೋಲಾರ ಇಲ್ಲ, ರಾಮನಗರ ಇನ್ನೂ ಬಂದಿಲ್ಲ, ಬಿಜಾಪುರ ಇಲ್ಲ, ಗುಲ್ಬರ್ಗ ಇಲ್ಲ, ಗದಗ ಶುರುವಾಗಿದೆ, ವೆಯ್ಟ್ ಮಾಡಿ. Thank you so much. 205 ಜನ ಲೈಕ್ ಮಾಡಿಬಿಟ್ಟಿದ್ದೀರಾ. ಪವಿತ್ರ ಅವರೇ ವೆಯ್ಟ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ, ಬರುತ್ತೆ, ವೆಯ್ಟ್ ಮಾಡಿ. ಜನಾರ್ದನ್ ನಾಯ್ಕ್ ಅವರೇ ನಮಸ್ತೆ. ಹಾವೇರಿ ಡಿಸ್ಟಿಕ್ನವ್ರು ಯಾರಾದರೂ ಲೈವಲ್ಲಿ ಇದ್ದರೆ ಕಮೆಂಟ್ ಮಾಡಿ, ಹಾವೇರಿ ಜಿಲ್ಲೆ ಜಮಾ ಆಗಿದೆಯಾ? ಯಾಕೆಂದರೆ ಕೆಲವೊಂದು ಕಮೆಂಟ್ಗಳು ಜಮಾ ಆಗಿದೆ ಅಂತ ಬರ್ತಾ ಇತ್ತು. ಚಿಕ್ಕಬಳ್ಳಾಪುರ ಇನ್ನೂ ಶುರುವಾಗಿಲ್ಲ, ರಾಯಚೂರು ಶುರುವಾಗಿಲ್ಲ. 215 ಜನ ಲೈಕ್ ಮಾಡಿದ್ದೀರಾ, 292 ಜನ ಲೈವಲ್ಲಿದ್ದೀರಾ. Thank you so much ಯಾರೆಲ್ಲ ಲೈವಲ್ಲಿದ್ದೀರಾ. ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಏನಿದೆ ನಿಖರ ಮಾಹಿತಿಯನ್ನು ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀವಿ, ಯಾವುದೇ ಫೇಕ್ ನ್ಯೂಸ್ ಕೊಡಲ್ಲ. ಉತ್ತರ ಕನ್ನಡ not received, Vijayanagara ಬಂದಿಲ್ಲ, ಉತ್ತರ ಕನ್ನಡ ಇನ್ನೂ ಶುರುವಾಗಿಲ್ಲ, ದಕ್ಷಿಣ ಕನ್ನಡ ಶುರುವಾಗಿದೆ. ಗುಡ್ ಆಫ್ಟರ್ನೂನ್ ಸರ್, ನಮಸ್ತೆ. ಯೋಗೀಶ್ ಕಾಮತ್ ಅವರೇ ನಮಸ್ತೆ ನಮಸ್ತೆ. ಹೊಸಕೋಟೆ ಇನ್ನೂ ಶುರುವಾಗಿಲ್ಲ, ವೆಯ್ಟ್ ಮಾಡಿ. ಶಶಿಕಲಾ ಅವರೇ, ಯಾವ ಡಿಸ್ಟಿಕ್ ನಿಮ್ಮದು? ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ. ಸಂಜು ನಾಯ್ಕ್ ಅವರೇ, ತುಮಕೂರು ಇನ್ನೂ ಶುರುವಾಗಿಲ್ಲ. SR Ramakrishna ಅವರೇ ವೆಯ್ಟ್ ಮಾಡಿ, ತುಮಕೂರು ಜಮಾ ಆದರೆ ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟ್ ಲೈವಲ್ಲಿ. ಮತ್ತೆ ಯಾವ್ದಾದ್ರು ಹೊಸ ಹೊಸ ಜಿಲ್ಲೆಗಳಿಗೆ ಜಮಾ ಆಗಿದ್ದರೆ ದಯವಿಟ್ಟು ಸುಮ್ಮನೆ ಕಮೆಂಟ್ ಮಾಡೋದಲ್ಲ, ಪ್ರೂಫ್ ಕಳಿಸಿ. ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ನಿಮಗೂ ಒಂದು ನೇರವಾಗಿ ಏನಿದೆ ನಿಖರ ಮಾಹಿತಿ ನಿಮ್ಮ ಮುಂದೆ ಇಡೋಂಥ ಕೆಲಸ ನಾವು ಮಾಡ್ತಾನೆ ಇರ್ತೀವಿ. ಯಾಕೆಂದರೆ ನಿಮಗೆ ಹಣ ಜಮಾ ಆಗಿದೆಯೋ ಇಲ್ಲೋ ಅಂತ ನೀವು ನೋಡಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ವೀಕ್ಷಣೆ ಮಾಡ್ಬೋದು. ಈ ಬಾಗಲಕೋಟೆ ಇರ್ಬೋದು, ಬೆಳಗಾವಿ ಇರ್ಬೋದು, ಯಾರ್ಯಾರು ಪ್ರೂಫ್ ಕಳಿಸಿದ್ರೆ ಅದನ್ನು ಫಾರ್ವರ್ಡ್ ಮಾಡ್ತಾ ಇರ್ತೀನಿ, ಓಕೆನಾ? Thank you so much guys. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಇನ್ನೊಂದು ಲೈವಲ್ಲಿ ಸಿಗ್ತೀನಿ. ಬೆಂಗಳೂರು ಅರ್ಬನ್ ಬಂದಿದೆ ಅಂತ ರವಿ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ರಿಸೀವ್ಡ್ ಅಂತ ಹಾಕ್ತಾ ಇದ್ದಾರೆ. ಹಾಸನ ಇನ್ನೂ ಶುರುವಾಗಿಲ್ಲ, ವೆಯ್ಟ್ ಮಾಡಿ.
ಸೋನು ಅವರೇ ನಮಸ್ತೆ. ಕಪ್ಪಡ ಅವರೇ ನಮಸ್ತೆ. ರೇಷ್ಮಾ ಅವರೇ thank you. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ಲೈವಲ್ಲಿ ಸಿಗ್ತೀನಿ, ವಿಡಿಯೋ ಮಾಡಿ ಡೀಟೇಲ್ ಇನ್ಫಾರ್ಮೇಷನ್ ತಿಳಿಸ್ತೀನಿ. Thank you all, thank you so much. ಇನ್ನೂ ಯಾರಾದರೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಸ್ವತಿ ಸಂತೋಷ್ ಅವರೇ thank you. Umar Mohammed ಅವರೇ ಬರುತ್ತೆ, ವೆಯ್ಟ್ ಮಾಡಿ. ಪರಿಮಳ ಅವರೇ, ಸರಸ್ವತಿ ಅವರೇ, ಜ್ಯೋತಿ ಎಂ ಅವರೇ, ಮಂಡ್ಯ ಇನ್ನೂ ಶುರುವಾಗಿಲ್ಲ. ರವಿ ಅವರೇ, ರೇಖಾ ಅವರೇ ಹಾಯ್ ನಮಸ್ಕಾರ. ಜಯಪ್ರಕಾಶ್ ಅವರೇ thank you so much. ಲೈವನ್ನು end ಮಾಡುವಂಥ ಸಮಯ ಇದಾಗಿತ್ತು. ಈ ಕ್ಷಣದ ಮಾಹಿತಿ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿರುವ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.